S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಜನರ ಆರೋಗ್ಯದ ಹಿತದೃಷ್ಟಿಯಿಂದ ನೀರು ಶುದ್ಧೀಕರಣ ಘಟಕ ಸ್ಥಾಪನೆ, ಆರ್ ಬಸನಗೌಡ ತುರ್ವಿಹಾಳ್. ಹಾಳಾಗುತ್ತಿರುವ ಕ್ರೀಡಾಂಗಣ ಸುಸ್ಥಿತಿಗೆ ತರಲು ಜಿಲ್ಲಾಧಿಕಾರಿಗಳಿಗೆ ಮಾಜಿ ಸಚಿವರಿಂದ ಪತ್ರ. ತಾಲೂಕು ಸರ್ಕಾರಿ ಆಸ್ಪತ್ರೆಗೆ ಬಿಜೆಪಿ ಸತ್ಯಶೋಧನಾ ತಂಡ ಭೇಟಿ, ಕಳಪೆ ಐವಿ ದ್ರಾವಣ ಬಾಣಂತಿಯರ ಸಾವಿಗೆ ಕಾರಣ. ಶಶಿಕಾಂತ್ ಶಿವಪುರೆ ಜಡ್ಪಿ ಉಪಕಾರ್ಯದರ್ಶಿ ಗೊರೆಬಾಳ ಗ್ರಾಮ ಪಂಚಾಯಿತಿಗೆ ಭೇಟಿ. ಅರಳಹಳ್ಳಿ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಅವಿರೋಧವಾಗಿ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ.
ವಾರ್ತೆಗಳ ವಿವರ. ಗ್ರಾಮಸ್ಥರ ಆರೋಗ್ಯ ಕಾಪಾಡುವ ಹಿತದೃಷ್ಟಿಯಿಂದ ತಾಲೂಕಿನ ಮಲ್ಲದಗುಡ್ಡ ಹಾಗೂ ನಾಲ್ಕಮಲ್ ಕ್ಯಾಂಪಿನಲ್ಲಿ ಶುದ್ಧ ನೀರಿನ ಘಟಕವನ್ನು ಸ್ಥಾಪಿಸಲಾಗಿದೆ. ಗ್ರಾಮದ ಜನರು ಇದರ ಸದುಪಯೋಗಪಡಿಸಿಕೊಂಡು ಆರೋಗ್ಯ ಕಾಪಾಡಿಕೊಳ್ಳಬೇಕೆಂದು ಮಸ್ಕಿ ಶಾಸಕರಾದ ಆರ್ ಬಸನಗೌಡ ತುರ್ವಿಹಾಳ್ ಹೇಳಿದರು.
ಈ ಕುರಿತು ಸಿಂಧನೂರು ತಾಲೂಕಿನ ಮಸ್ಕಿ ಕ್ಷೇತ್ರಕ್ಕೆ ಒಳಪಡುವ ಮಲ್ಲದಗುಡ್ಡ ಗ್ರಾಮದಲ್ಲಿ ಶುದ್ಧ ನೀರಿನ ಘಟಕ ಲೋಕಾರ್ಪಣೆಗೊಳಿಸಿ ಮಾತನಾಡಿದ ಅವರು, ಮಲ್ಲದಗುಡ್ಡ ಗ್ರಾಮಸ್ಥರ ಆರೋಗ್ಯದ ಹಿತದೃಷ್ಟಿಯಿಂದ ಸರ್ಕಾರದಿಂದ ನೀರು ಶುದ್ಧೀಕರಣ ಘಟಕವನ್ನು ನಿರ್ಮಿಸಲಾಗಿದೆ. ಗ್ರಾಮದ ಮತ್ತು ಸುತ್ತಮುತ್ತಲಿನ ಜನರು ಇದರ ಸದ್ಬಳಕೆ ಮಾಡಿಕೊಂಡಾಗ ಮಾತ್ರ ನಿರ್ಮಿಸಿರುವುದಕ್ಕೆ ಒಂದು ಅರ್ಥ ಬರುತ್ತದೆ ಎಂದರು. ನಂತರ ಕಾಂಗ್ರೆಸ್ ಹಿರಿಯ ಮುಖಂಡರು ಹಾಗೂ ಕೆಪಿಸಿಸಿ ಸದಸ್ಯರಾದ ನಲ್ಲ ವೆಂಕಟೇಶ್ವರರಾವ್ ಮಾತನಾಡಿ, ಶಾಸಕರು ಸರಳ ಸಜ್ಜನಿಕೆ ಸ್ವಭಾವದ ವ್ಯಕ್ತಿಯಾಗಿದ್ದು ಬಡವರ ಏಳಿಗೆಗಾಗಿ ಮತ್ತು ಗ್ರಾಮಗಳ ಸಮಸ್ಯೆಗಳ ಬಗ್ಗೆ ಅರಿತವರು. ಈ ದೃಷ್ಟಿಯಿಂದ ಗ್ರಾಮೀಣ ಭಾಗದ ಜನರ ಆರೋಗ್ಯ ಕಾಪಾಡುವ ಉದ್ದೇಶದಿಂದ ಮಸ್ಕಿ ಕ್ಷೇತ್ರಕ್ಕೆ ಒಳಪಡುವ ಮಲ್ಲದಗುಡ್ಡ ಗ್ರಾಮದಲ್ಲಿ 12 ಲಕ್ಷ ವೆಚ್ಚದಲ್ಲಿ ಹಾಗೂ 4ನೇ ಮೈಲ್ ಕ್ಯಾಂಪಿನಲ್ಲಿ 12 ಲಕ್ಷ, ಒಟ್ಟು 24 ಲಕ್ಷ ವೆಚ್ಚದಲ್ಲಿ ಕೆಕೆಆರ್ಡಿಬಿಯಿಂದ ಗ್ರಾಮದ ಜನರಿಗೆ ಶುದ್ಧ ಕುಡಿಯುವ ನೀರಿನ 2 ಶುದ್ಧೀಕರಣ ಘಟಕಗಳನ್ನು ಮಂಗಳವಾರ ಲೋಕಾರ್ಪಣೆಗೊಳಿಸಿದ್ದಾರೆ. ಎರಡು ಗ್ರಾಮದ ಗ್ರಾಮಸ್ಥರು ಇದರ ಸದುಪಯೋಗ ಪಡೆದುಕೊಂಡು ಆರೋಗ್ಯ ಕಾಪಾಡಿಕೊಳ್ಳಬೇಕೆಂದರು. ಈ ಸಂದರ್ಭದಲ್ಲಿ ರವಿಗೌಡ ಮಲ್ಲದಗುಡ್ಡ, ಗೋಪಿ ಕೆ, ಭಾಸ್ಕರ್ ರಾವ್, ಛತ್ರಪ್ಪ, ಶಿವರಾಜ್ ಅರಗಿ, ಪಂಪಪತಿ ಕಾರ್ಟಿಗಿ, ಹನುಮಂತ ಮುರ್ಸಾಲಿಗಿ, ಸುರೇಶ್ ಸ್ವಾಮಿ, ಸುಬ್ಬಣ್ಣ, ದುರ್ಗಪ್ಪ, ಹುಲ್ಗಪ್ಪ, ಭೀಮಣ್ಣ ಸೇರಿದಂತೆ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಇದ್ದರು.
ಮಸ್ಕಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಆರ್ ಬಸನಗೌಡ ತುರುವೇಲಣ್ಣವರೇ, ಇವತ್ತು ನಮ್ಮ ತಿರುಪಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತಹ ಮಲ್ಲದಗುಡ್ಡ ಗ್ರಾಮದಲ್ಲಿ ನೀರು ಶುದ್ಧೀಕರಣ ಕೇಂದ್ರವನ್ನು ಕೊಟ್ಟಿದ್ದಾರೆ. 4 ಮೈಲ್ ಕ್ಯಾಂಪು ಒಂದು ಘಟಕವನ್ನು ಸಹಿತ ಕೊಟ್ಟಿದ್ದಾರೆ. ಅವೆರಡೂ ಕೂಡ ಈಗ ಇವತ್ತು ಓಪನಿಂಗ್ ಆಗ್ತಾ ಇದ್ದಾವೆ. ಅದಲ್ಲದೆ ಬೇರೆ ಕಾರ್ಯಕ್ರಮಗಳು ಕೂಡ ನಮ್ಮ ಜನಪ್ರಿಯ ಶಾಸಕರು ಈಗ ಸಿಸಿ ರಸ್ತೆ ಕೆಲಸ ನಡೀತಾ ಇದೆ ಮಲ್ಲದಗುಡ್ಡ ಗ್ರಾಮದಲ್ಲಿ, 7th mile ಕ್ಯಾಂಪ್ನಲ್ಲಿ, ಹಳ್ಳಿಹಳ್ಳಿಯಲ್ಲಿ ಹಳ್ಳಿ ರಸ್ತೆ, ಇರ್ಪಾಪುರಟ್ಟಿ ರಸ್ತೆ, ಈ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಸರ್ಕಾರದ ಮಟ್ಟದಿಂದ ಕಷ್ಟಪಟ್ಟು ತಂದು ನಮ್ಮ ಗ್ರಾಮಗಳ ಅಭಿವೃದ್ಧಿಗೆ ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಅದೇ ಅಡಿಯಲ್ಲಿ ಇವತ್ತು ಈ ಕಾರ್ಯಕ್ರಮ ಆಗಿದೆ. ಅವರೆಲ್ಲರಿಗೂ ಕೂಡ ನಿಮ್ಮ ನಮ್ಮ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
Sindhanur ನಗರದಲ್ಲಿ ಸುಸಜ್ಜಿತ ಕ್ರೀಡಾಂಗಣ ನಿರ್ಮಾಣಕ್ಕೆ ಕೆಕೆಆರ್ಡಿಬಿಯಿಂದ 5 ಕೋಟಿ ಅನುದಾನದಡಿ ಮಂಜೂರು ಮಾಡಿಸಿ ನಿರ್ಮಾಣ ಮಾಡಿಸಿದ್ದ ಅಂದಿನ ಶಾಸಕರಾದ ವೆಂಕಟರಾವ್ ನಾಡಗೌಡ ಅವರು ಇಂದಿನ ಕ್ರೀಡಾಂಗಣದ ಪರಿಸ್ಥಿತಿ ಕಂಡು ಸೂಕ್ತ ಕ್ರಮ ವಹಿಸಲು ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದಿದ್ದಾರೆ.
ತಾವು ಶಾಸಕರಾಗಿದ್ದಾಗ ಹಣ ಬಿಡುಗಡೆ ಮಾಡಿಸಿಕೊಂಡು ಸುಸಜ್ಜಿತ ಕ್ರೀಡಾಂಗಣ ನಿರ್ಮಾಣ ಮಾಡಿ ಅದಕ್ಕೆ ಬೇಕಾಗುವ ಅವಶ್ಯಕ ಯಂತ್ರಗಳನ್ನು ಖರೀದಿಸಿ ಉಸ್ತುವಾರಿಗೆ ಇಬ್ಬರನ್ನು ನೇಮಿಸಲಾಗಿತ್ತು. ಜಿಮ್ ನಿರ್ವಹಣೆ ಇಲ್ಲದೆ, ಕ್ರೀಡಾಂಗಣ ನಿರ್ವಹಣೆ ಇಲ್ಲದೆ ಗ್ರೌಂಡ್ ಹಾಳಾಗಿದೆ. ಕೂಡಲೇ ಇತ್ತ ಕಡೆ ಗಮನ ಹರಿಸಬೇಕು. ತಮ್ಮ ಅಧ್ಯಕ್ಷತೆಯಲ್ಲಿ ಸಮಿತಿ ರಚಿಸಿ ವಾಕಿಂಗ್ ಮತ್ತು ಜಿಮ್ಗೆ ಬರುವ ಜನರಿಗೆ ತಿಂಗಳಿಗೆ ದರವನ್ನು ನಿಗದಿ ಮಾಡಿ ಬಂದ ಹಣದಿಂದ ಕ್ರೀಡಾಂಗಣ ಉಳಿಸಲು ಜಿಲ್ಲಾಧಿಕಾರಿಗಳಿಗೆ ಮಾಜಿ ಸಚಿವರು ಹಾಗೂ ಕೆಒಎಫ್ ರಾಜ್ಯ ಅಧ್ಯಕ್ಷರಾದ ವೆಂಕಟರಾವ್ ನಾಡಗೌಡ ಅವರು ಪತ್ರ ಬರೆದಿದ್ದಾರೆ.
ಬಾಣಂತಿ ಮತ್ತು ಮಕ್ಕಳ ಸಾವಿನ ಕುರಿತು ಬಿಜೆಪಿ ಸತ್ಯಶೋಧನಾ ತಂಡ ಸೋಮವಾರ ಸಂಜೆ ನಗರದ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಹೆರಿಗೆ ಶಸ್ತ್ರಚಿಕಿತ್ಸಾ ವಿಭಾಗ, ಬಾಣಂತಿಯರ ಕೊಠಡಿ ಹಾಗೂ ಇನ್ನಿತರ ಮೂಲಸೌಕರ್ಯಗಳನ್ನು ಪರಿಶೀಲನೆ ನಡೆಸಿ ವೈದ್ಯರಿಂದ ಮಾಹಿತಿ ಪಡೆದರು.
ನಂತರ ಸುದ್ದಿಗಾರರೊಂದಿಗೆ ಬೀದರ್ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಹಾಗೂ ಬಿಜೆಪಿ ಮಹಿಳಾ ಮೋರ್ಚಾ ರಾಜ್ಯ ಘಟಕದ ಅಧ್ಯಕ್ಷೆ ಮಂಜುಳಾ ಮಾತನಾಡಿ, ಕೋಲ್ಕತ್ತಾ ಕಂಪನಿಯಿಂದ ಪೂರೈಕೆ ಮಾಡಿದ ಕಳಪೆ ಐವಿ ದ್ರಾವಣವೇ ಬಳ್ಳಾರಿಯಲ್ಲಿ 6, ಸಿಂಧನೂರಿನಲ್ಲಿ 5 ಸೇರಿದಂತೆ ರಾಯಚೂರಿನಲ್ಲಿ 12 ಬಾಣಂತಿಯರ ಸಾವಿಗೆ ಪ್ರಮುಖ ಕಾರಣವಾಗಿದೆ. ಈ ಮೃತ ಕುಟುಂಬಗಳಿಗೆ ಸಾಂತ್ವನ ಹೇಳಲು ಸಹ ಸೌಜನ್ಯ ತೋರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಹಾಗೂ ಉನ್ನತ ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ಈ ಸಾವುಗಳಿಗೆ ನೈತಿಕ ಹೊಣೆ ಹೊತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿದರು. ಮೃತ ಬಾಣಂತಿಯರ ಕುಟುಂಬಕ್ಕೆ ತಲಾ 25 ಲಕ್ಷ ಪರಿಹಾರ ನೀಡಬೇಕು. ಅವರ ಮಕ್ಕಳಿಗೆ ಆರೋಗ್ಯ, ಶಿಕ್ಷಣ, ಸಾಮಾಜಿಕ ಮತ್ತು ಆರ್ಥಿಕ ರಕ್ಷಣೆ ನೀಡಬೇಕು. ಈ ಎಲ್ಲ ಸಾವುಗಳ ಬಗ್ಗೆ ಸಮಗ್ರ ನ್ಯಾಯಾಂಗ ತನಿಖೆ ನಡೆಸಿ ತಪ್ಪಿತಸ್ಥರ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು. ಸರ್ಕಾರಿ ಆಸ್ಪತ್ರೆಗಳಲ್ಲಿ ವಿವಿಧ ಪರೀಕ್ಷೆಗಳಿಗೆ ಪಡೆಯುವ ಶುಲ್ಕವನ್ನು ಕೂಡ ರದ್ದುಪಡಿಸಬೇಕು. ಅತ್ಯಾಧುನಿಕ ಚಿಕಿತ್ಸಾ ಸಲಕರಣೆಗಳು ಹಾಗೂ ತಜ್ಞ ವೈದ್ಯರನ್ನು ನೇಮಕ ಮಾಡಬೇಕು. ಸಿಂಧನೂರಿನಲ್ಲಿ ಒಬ್ಬರೇ ಹೆರಿಗೆ ತಜ್ಞರಿದ್ದಾರೆ. ತಾಲೂಕು ಆಸ್ಪತ್ರೆಯಲ್ಲಿ ಒಬ್ಬರೇ ಹೇಗೆ ನಿಭಾಯಿಸಬೇಕೆನ್ನುವ ಅರಿವು ಸರ್ಕಾರಕ್ಕೆ ಇಲ್ಲದಿದ್ದರೆ ಹೇಗೆ? ಇದು ದುರದೃಷ್ಟಕರ ಎಂದು ಟೀಕಿಸಿದರು. ಬಾಣಂತಿ ಮತ್ತು ಮಕ್ಕಳ ಸಾವಿನ ಕುರಿತು ಬಿಜೆಪಿ ಸತ್ಯಶೋಧನಾ ತಂಡದಲ್ಲಿ ಮುಖಂಡ ಡಾಕ್ಟರ್ ಬಸವರಾಜ್ ಕ್ಯಾವಟರ್, ವೈದ್ಯಕೀಯ ಪ್ರಕೋಷ್ಠದ ರಾಜ್ಯ ಘಟಕದ ಸಂಚಾಲಕ ಡಾಕ್ಟರ್ ನಾರಾಯಣ್, ಜಿಲ್ಲಾ ಉಪಾಧ್ಯಕ್ಷ ಡಾಕ್ಟರ್ ಅರುಣಾ, ಮಹಿಳಾ ಮೋರ್ಚಾ ರಾಜ್ಯ ಘಟಕದ ಖಜಾಂಚಿ ವಿಜಯಲಕ್ಷ್ಮಿ ಕರೂರ್, ಡಾಕ್ಟರ್ ಸುಧಾ ಹಲಾಯ, ವೈದ್ಯಕೀಯ ಪ್ರಕೋಷ್ಠದ ಡಾಕ್ಟರ್ ಲಕ್ಷ್ಮಣ್, ರಾಜ್ಯ ಮಾಧ್ಯಮ ಸಮಿತಿ ಸದಸ್ಯ ರತನ್ ರಮೇಶ್ ಪೂಜಾರಿ, ಸ್ಥಳೀಯರಾದ ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ, ಬಿಜೆಪಿ ಮುಖಂಡರಾದ ಕೆ ಕರಿಯಪ್ಪ, ಅಮರೇಗೌಡ ವಿರುಪಾಪುರ್, ಆದಿಮನಿ ವೀರಲಕ್ಷ್ಮಿ, ಸಿದ್ದರಾಮೇಶ್ ಮನ್ನಾಪುರ್, ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ನಾಗರಾಜ್ ಕಾಟ್ವಾ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಐನ್ಗೌಡ ಸೇರಿದಂತೆ ಬಿಜೆಪಿ ಮುಖಂಡರು ಇದ್ದರು.
ಕೂಡ ನಾವು ಈಗ ಮುಂದಿನ ಒಂದು 2-3 ದಿನದ ಆದಮೇಲೆ ಅಲ್ಲಿನ ನಮ್ಮ ಜಿಲ್ಲಾಧ್ಯಕ್ಷರು ಡೆಲ್ಲಿಗೆ ಹೋಗದ ಕಾರಣ ಮುಂದಿನ ವಾರ ರಿಮ್ಸ್ ಕೂಡ ವಿಸಿಟ್ ಮಾಡ್ತೇವೆ. ಇದು ಕ್ಲಿಯರ್ ಕಟ್ ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ಕೂಡ ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್, ಅವ್ರಿಗೆ ಕೂಡ ಅಲ್ಲಿ ಉಸ್ತುವಾರಿ ಸಚಿವರು ಇದ್ದಾರೆ. ಇಷ್ಟೊಂದು ಆದ್ರೂ ಕೂಡ ಸೀರಿಯಸ್ನೆಸ್ ಇಲ್ಲ. ಯಾಕಂದ್ರೆ ಸರ್ಕಾರದಲ್ಲಿ ಏನ್ ಮಾಡಿದ್ರು ನಡೀತದೆ, ನಮಗೆ ಹಾನಿ ನಡೆದಿದೆ ದಾರಿ ಅಂತ ಮಾಡ್ತಾ ಇದ್ದಾರೆ. ಅದ್ರಗೋಸ್ಕರನೇ ಸೀರಿಯಸ್ ಇಲ್ಲ. ಇಷ್ಟೊಂದು ಸಾವಾದ್ರೂ ಕೂಡ ಇಲ್ಲಿ ಸಿಂಧೂರು ಬಂದಿಲ್ಲ, ಅಲ್ಲಿ ರಾಯಚೂರು ಆಸ್ಪತ್ರೆ ಭೇಟಿಯಾಗಿಲ್ಲ. ಇದ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೂಡ ಇಲ್ಲಿನ ಉಸ್ತುವಾರಿ ಸಚಿವರು ಕೊಟ್ಟಿಲ್ಲ. ಬೇಜವಾಬ್ದಾರಿ ಮಿನಿಸ್ಟರ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ಬರೀ ಈಗ RL fluid related ಬಾಣಂತಿಯರ್ದು ಸಿನ್ನೂರಲ್ಲಿ ಆಗಿರುವಂಥದ್ದು. ರಿಮ್ಸ್ ಆಸ್ಪತ್ರೆಯಲ್ಲಿ 5 ಸಾವು ಕೂಡ ವೈದ್ಯರು ಸಿಬ್ಬಂದಿ ನಿರ್ಲಕ್ಷ್ಯ ಅಂತ ಖುದ್ದು ಸಂತ್ರಸ್ತ ಕುಟುಂಬಸ್ಥರು ಹೇಳ್ತಾ ಇದ್ದಾರೆ. ತನಿಖೆಗೆ ಆದೇಶ ಮಾಡಿಲ್ಲ.
ಈಗ ಇಲ್ಲಿಂದ ನಾವು ಸಂಸತ್ತರ ಕುಟುಂಬ ಗ್ರಾಮಕ್ಕೆ ಹೋಗ್ತಾ ಇದ್ದೀವಿ. ನಾವು ಇಲ್ಲಿಂದ ತಮ್ಮ ಭೇಟಿ ಆತ ಅಲ್ಲಿ ಬಂದು ನಿಮ್ ಭೇಟಿಯಾಗೋಣ ಇದೆ ವೀಕ್ಷಣೆ. ಬಟ್ ಸಂಜೆ ಆಗಿದ್ದಕ್ಕೋಸ್ಕರ ಅಲ್ಲಿ ಹೋಗುವ ಇಲ್ಲಿಂದ ಅಲ್ಲಿಗೆ ಹೋಗ್ತೀವಿ ನೇರವಾಗಿ. ಅಲ್ಲಿ ಭೇಟಿ ಕೊಟ್ಟು ಅವ್ರ ಸಂಸತ್ ಜೊತೆ, ಸಂಸತ್ತರ ಪರಿವಾರ ಜೊತೆ ಮಾತಾಡ್ತೀವಿ.
ಅಣ್ಣ, ಮೊಬೈಲ್ ತೆಗಿಯತ್ತಣ್ಣ, ನಮ್ದು ಹಾಕ್ಬೇಡಣ್ಣ.
ನಾವು ಇಷ್ಟೇ ಆಗ್ರಹ ಮಾಡ್ತೀವಿ, ಯಾರ ಕುಟುಂಬದಲ್ಲಿ ಮರಣ ಹೊಂದಿದ್ದಾರೆ, ಸ್ವರ್ಗವಾಸ ಆಗಿದ್ದಾರೆ, ಆ ಕುಟುಂಬಕ್ಕೆ ಸರ್ಕಾರ ತಕ್ಷಣ 25 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು.
ಇದೇ ಇದಕ್ಕೆ ಕಾರಣ ಆಗಿರೋದ್ರಿಂದ ಈ ಸರ್ಕಾರ ತಲೆ ಎತ್ತೋ ಪರಿಸ್ಥಿತಿಯಿಂದ ವಿಶೇಷವಾಗಿ ಇಲ್ಲಿರುವಂತಹ ವೈದ್ಯಕೀಯ ಸಚಿವರು ಡಾಕ್ಟರ್ ಶರಣ್ ಪ್ರಕಾಶ್ ರವರು ಇದಕ್ಕೆ ಜನರ ಮುಂದೆ ನಾನು ಮುಖ ತೋರ್ಸಕ್ಕಾಗಲ್ಲ ಅಂತೇಳಿ ಪಲಾಯನವಾದ ಮತ್ತು ಹೇಡಿತನವನ್ನ ಪ್ರದರ್ಶನ ಮಾಡಿ ಈ ಒಂದು ವರದಿಯನ್ನ ಜನರ ಮುಂದೆ ಬಹಿರಂಗಪಡಿಸಿಲ್ಲ. ಹಾಗಾಗಿ ಇಲ್ಲಿಯ ಒಂದು ಬೇಜವಾಬ್ದಾರಿ ಉಸ್ತುವಾರಿ ಮಂತ್ರಿಗಳ ಈ ನಡವಳಿಕೆನ ನಾನು ಖಂಡಿಸ್ತೀನಿ. ಸಿದ್ದರಾಮಯ್ಯನವರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಮಂತ್ರಿ ಒಂದು ಏನು ದಿನೇಶ್ ಗುಂಡೂರಾವ್ ಅವರ ವೈದ್ಯಕೀಯ ಇದು ಏನಿದೆ ಆರೋಗ್ಯ ಇಲಾಖೆ ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಇದು ಅವರು ಭ್ರಷ್ಟಾಚಾರದಲ್ಲಿ ಇದ್ದಿದ್ರಿಂದ ನಮ್ಮ ಶಾಸಕರು ವಿಧಾನಸಭೆಯಲ್ಲಿ ಅವರ ಜನ್ಮ ಜಾಲಾಡಿದ್ರೆ ಕೂಡ ಅವರು ಎದ್ದು ಕೂಡ ಒಂದು ಮಾತಾಡಿಲ್ಲ ಅನ್ನುವಂಥದ್ದು. ಇನ್ನೊಂದು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ಆರೋಗ್ಯ ಇಲಾಖೆಯಿಂದ ಕೇಂದ್ರ ಸರ್ಕಾರ ಈ ಗರ್ಭಿಣಿ ಸ್ತ್ರೀಯರ ರಕ್ಷಣೆಗಾಗಿ ಕೊಟ್ಟಿರುವಂತಹ ಕೋಟ್ಯಾಂತರ ರೂಪಾಯಿ ಹಣ ಏನಿದೆ, ಕಾರ್ಯಕ್ರಮಗಳೇನಿದೆ, ಅದು ಆಹಾರ ಇರ್ಬೋದು, ಔಷಧಿಗಳಿರ್ಬೋದು, ಇದು ಗುಣಮಟ್ಟ ಇಲ್ಲದೆ ಇರುವಂಥದ್ದನ್ನ ತಲುಪಿಸ್ತಿರೋದ್ರಿಂದ ನಮ್ಮ ಏನು ಗರ್ಭಿಣಿ ಸ್ತ್ರೀಯರು ಒಂದು ಸಶಕ್ತರಾಗಿ ಕೇಂದ್ರ ಸರ್ಕಾರದ ಹಣವನ್ನ ಬಳಸ್ಕೊಳ್ದೆ ಈ ರಾಜ್ಯ ಸರ್ಕಾರ ದೋಖ ಆಗ್ತಿರೋದು ಕೂಡ ಇದಕ್ಕೆ ಮುಖ್ಯ ಕಾರಣ ಅನ್ನೋದನ್ನ ನಾವಿಲ್ಲಿ ಹೇಳ್ಬೇಕಾಗತ್ತೆ. ಈ RL fluid glucose ಏನಿದೆ, ಇದರಿಂದ ಮರಣ ಹೊಂದಿದ ಮಹಿಳೆಯರಿಗೆ ತತ್ಕ್ಷಣನೇ ರಾಜ್ಯ ಸರ್ಕಾರ ಮತ್ತು ಇಲ್ಲಿಯ ಉಸ್ತುವಾರಿ ಮಂತ್ರಿ ಪರಿಹಾರ ಘೋಷಣೆ ಮಾಡಬೇಕು.
ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಗೊರಬೇಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಂಚಿನಾಳ್ ಕ್ಯಾಂಪ್ ಕೆ ಗ್ರಾಮಕ್ಕೆ ಭೇಟಿ ನೀಡಿ ಜಲ್ ಜೀವನ್ ಮಿಷನ್ ಕಾಮಗಾರಿಯನ್ನು ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿಗಳು ಶಶಿಕಾಂತ್ ಶಿವಪುರೆ ಅವರು ಕಾಮಗಾರಿಯನ್ನು ಪರಿಶೀಲನೆ ಮಾಡಿದರು.
ಈ ಸಂದರ್ಭದಲ್ಲಿ ಸಿಂಧನೂರು ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್, ಸಹಾಯಕ ನಿರ್ದೇಶಕರು ಅಮರಗುಂಡಪ್ಪ, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗ ಸಿಂಧನೂರು ದತ್ತಾತ್ರೇಯ ಕಿರಿಯ ಸಹಾಯಕ ಅಭಿಯಂತರರು ಹಾಗೂ ಅಜರುದ್ದೀನ್ ಕಿರಿಯ ಅಭಿಯಂತರರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಲ್ಲೇಶಪ್ಪ ಹಾಗೂ ಪಂಚಾಯತ್ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಅರಳಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ನೂತನ ಅಧ್ಯಕ್ಷರಾಗಿ ಅಯ್ಯನಗೌಡ ವಿರುಪಾಪುರ್, ಉಪಾಧ್ಯಕ್ಷರಾಗಿ ಈರಪ್ಪ ಸುಳೆಬಾಯಿ ಅರಳಳ್ಳಿ ಅವರು ಚುನಾಯಿತರಾಗಿದ್ದಾರೆ.
ಸಂಘದ ನಿಬಂಧನೆಗಳ ಅನುಸಾರವಾಗಿ ಎಲ್ಲರ ಸಹಕಾರದೊಂದಿಗೆ 5 ವರ್ಷಗಳ ಕಾಲ ಉತ್ತಮ ರೀತಿಯಲ್ಲಿ ಸಹಕಾರಿ ಸಂಘದ ಬೆಳವಣಿಗೆಗೆ ಪ್ರಾಮಾಣಿಕವಾಗಿ ಪ್ರಯತ್ನಿಸಲಾಗುವುದು ಎಂದು ಚುನಾಯಿತರು ಹೇಳಿದರು. ಈ ಸಂದರ್ಭದಲ್ಲಿ ಬಸನಗೌಡ ವಿರುಪಾಪುರ್, ಚಂದ್ರಪ್ಪ ಬೊಮ್ಮನಾಳ್, ಪಂಪಪತಿ ಕೆ ಹೊಸಳ್ಳಿ, ವೀರನಗೌಡ ಬೊಮ್ಮನಾಳ್, ಹನುಮಂತ ಹರಳಳ್ಳಿ, ದುರ್ಗಮ್ಮ ಅರಳಳ್ಳಿ, ಅಮರೇಶ್ ವಿರುಪಾಪುರ್, ಅನಸೂಯ, ಸಾವಿತ್ರಿ, ಲಕ್ಷ್ಮೀದೇವಿ ಸೇರಿದಂತೆ ಅನೇಕರಿದ್ದರು.
ಫೆಬ್ರವರಿ 16ರಂದು ನಡೆಯುವ ವಿವಿಧ ಧಾರ್ಮಿಕ ಕಾರ್ಯಕ್ರಮಕ್ಕೆ 20 ಕ್ವಿಂಟಲ್ ಅಕ್ಕಿ, 10 ಕ್ವಿಂಟಲ್ ತೊಗರಿಬೇಳೆ ಕೊಡಿಸುವ ಜವಾಬ್ದಾರಿ ಕೆ ಬಸಾಪುರ ಗ್ರಾಮದ ಸದ್ಭಕ್ತರು ವಹಿಸಿಕೊಂಡಿದ್ದಾರೆ ಎಂದು ತುರ್ವಾಳ ಅಮೋಘ ರೇವಣಸಿದ್ದೇಶ್ವರ ಮಠದ ಪೂಜ್ಯರಾದ ಮಾದಯ್ಯ ಸ್ವಾಮಿ ಗುರುವಿನವರು ವಾಗ್ದಾನ ನೀಡಿದರು.
ತಾಲೂಕಿನ ತುರ್ವಿಹಾಳ್ ಪಟ್ಟಣದಲ್ಲಿರುವ ಅಮೋಘ ರೇವಣಸಿದ್ದೇಶ್ವರ ಮಠದಲ್ಲಿ ಫೆಬ್ರವರಿ 11ರಿಂದ 16ರವರೆಗೆ ನಡೆಯುವ ಕನಕ ಸಮುದಾಯ ಭವನ ಉದ್ಘಾಟನೆ, ಭಕ್ತ ಕನಕದಾಸ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಪುತ್ಥಳಿ ಲೋಕಾರ್ಪಣೆ, ಸಂತರ ಭಾವಚಿತ್ರ ಮೆರವಣಿಗೆ ಹಾಗೂ ಫೆಬ್ರವರಿ 15ರಂದು ನಡೆಯುವ ಉಚಿತ ಸಾಮೂಹಿಕ ವಿವಾಹಗಳು ಸೇರಿದಂತೆ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿರುವ ಪ್ರಯುಕ್ತ ಮಠದ ಪೂಜ್ಯರಾದ ಮಾದಯ್ಯಸ್ವಾಮಿ ಗುರುವಿನವರು ತಾಲೂಕಿನ ಕೆ ಬಸಾಪುರ ಗ್ರಾಮಕ್ಕೆ ಭೇಟಿ ನೀಡಿ ಗ್ರಾಮದ ಸದ್ಭಕ್ತರಿಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ವಿಷಯದ ಕುರಿತು ತಿಳಿಸಿದರು. ಕಾಂಗ್ರೆಸ್ನ ಹಿರಿಯ ಮುಖಂಡ ಹಾಗೂ ಕೆಪಿಸಿಸಿ ಸದಸ್ಯ ನಲ್ಲ ವೆಂಕಟೇಶ್ವರರಾವ್ ಅವರ ಜನ್ಮದಿನ ಆಚರಣೆ, ಕಾರುಣ್ಯಾಶ್ರಮದಲ್ಲಿರುವ ಅನಾಥರಿಗೆ, ವೃದ್ಧರಿಗೆ ಹಣ್ಣು ಬ್ರೆಡ್ ವಿತರಿಸುವ ಜೊತೆಗೆ ಕಾರುಣ್ಯಾಶ್ರಮಕ್ಕೆ ಆರ್ಥಿಕ ಸಹಾಯ ನೀಡಿದರು. ಇದೇ ವೇಳೆ ಕಾರುಣ್ಯಾಶ್ರಮದಿಂದ ಗೌರವಪೂರ್ವಕವಾಗಿ ನಲ್ಲ ವೆಂಕಟೇಶ್ವರರಾವ್ ಅವರಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ರವಿಗೌಡ ಮಲ್ಲದಗುಡ್ಡ, ಶಿವರಾಜ್ ಅರಗಿ, ಪಂಪಪತಿ ಕಾಟಿಗಿ, ಗಾದಿಲಿಂಗಪ್ಪ, ನಿರುಪಾದಿ ಮುರುಸಾಲಿ, ಮಲ್ಲಯ್ಯ ಮುರುಸಾಲಿ ಅರಳಳ್ಳಿ, ಸಿದ್ದಲಿಂಗಯ್ಯ ಸ್ವಾಮಿ ಮಾಡ್ಸಿರ್ವಾರ್, ಆಶ್ರಮದ ಕಾರ್ಯಾಧ್ಯಕ್ಷ ಡಾಕ್ಟರ್ ಚನ್ನಬಸಯ್ಯ ಸ್ವಾಮಿ ಹಿರೇಮಠ್, ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಹಾಗೂ ಅಕ್ಷಯ ಆಹಾರ ಜೋಳಿಗೆ ಸೇವಾ ಟ್ರಸ್ಟ್ನ ಕಾರ್ಯದರ್ಶಿ ಅಶೋಕ್ ನಲ್ಲ, ಫಾರೂಕ್ ಬಾಲಾಜಿ, ಸುಜಾತ ಹಿರೇಮಠ್, ಆಶ್ರಮದ ಸಿಬ್ಬಂದಿಗಳಾದ ಶರಣಮ್ಮ, ಸಿದ್ದಯ್ಯ ಸ್ವಾಮಿ, ಮರಿಯಪ್ಪ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಜನರ ಆರೋಗ್ಯದ ಹಿತದೃಷ್ಟಿಯಿಂದ ನೀರು ಶುದ್ಧೀಕರಣ ಘಟಕ ಸ್ಥಾಪನೆ, ಆರ್ ಬಸನಗೌಡ ತುರ್ವಿಹಾಳ್. ಹಾಳಾಗುತ್ತಿರುವ ಕ್ರೀಡಾಂಗಣ ಸುಸ್ಥಿತಿಗೆ ತರಲು ಜಿಲ್ಲಾಧಿಕಾರಿಗಳಿಗೆ ಮಾಜಿ ಸಚಿವರಿಂದ ಪತ್ರ. ತಾಲೂಕು ಸರ್ಕಾರಿ ಆಸ್ಪತ್ರೆಗೆ ಬಿಜೆಪಿ ಸತ್ಯಶೋಧನಾ ತಂಡ ಭೇಟಿ, ಕಳಪೆ ಐವಿ ದ್ರಾವಣ ಬಾಣಂತಿಯರ ಸಾವಿಗೆ ಕಾರಣ. ಶಶಿಕಾಂತ್ ಶಿವಪುರೆ ಜಡ್ಪಿ ಉಪಕಾರ್ಯದರ್ಶಿ ಗೊರೆಬಾಳ ಗ್ರಾಮ ಪಂಚಾಯಿತಿಗೆ ಭೇಟಿ. ಅರಳಹಳ್ಳಿ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಅವಿರೋಧವಾಗಿ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.